ಎಲ್ಲರಿಗೂ ನಮಸ್ಕಾರ, ಮಂಜುಶ್ರೀ ಕೈರುಚಿಗೆ ಸ್ವಾಗತ. ನಾನಿವತ್ತು ತುಂಬ ಸಿಂಪಲ್ ಆದರೆ ತುಂಬ ಎಲ್ಲರಿಗೂ ಇಷ್ಟ ಆಗುವಂತಹ ಟೀ ಟೈಮ್ ಸ್ನ್ಯಾಕನ್ನು ತೋರಿಸ್ತಾ ಇದ್ದೀನಿ. ಸ್ವಲ್ಪ ನಾರ್ಮಲ್ ಮಿರ್ಚಿ ಬಜ್ಜಿಗಿಂತ ಸ್ವಲ್ಪ ವಿಭಿನ್ನವಾಗಿರುತ್ತೆ. ಟೀ ಟೈಮ್ ಜೊತೆಗಂತೂ ಸಖತ್ತಾಗಿರುವಂತಹ ಒಂದು ಸ್ನ್ಯಾಕ್ ಅಂತಲೇ ಹೇಳ್ಬೋದು. ಹೇಗೆ ಮಾಡೋದು ಬನ್ನಿ ತೋರಿಸ್ತೀನಿ. ನಾನಿಲ್ಲಿ ಬಜ್ಜಿ ಮೆಣಸಿನಕಾಯಿಯನ್ನು ತೊಗೊಂಡಿದ್ದೀನಿ. ಅದನ್ನು ಎರಡು ಭಾಗಗಳಾಗಿ ಮಾಡಿ ಇಟ್ಕೊಂಡಿದ್ದೀನಿ. ತೊಟ್ಟು ಸಮೇತ ಇಟ್ಕೊಂಡಿದ್ದೀನಿ, ತೊಟ್ಟನ್ನು ತೆಗಿಬೇಕು ಅಂತ ಇಲ್ಲ, ಎರಡು ಭಾಗಗಳಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ತೆಲುಗುನವರಾದರೆ ಇದರ ಈ ನಾವು ಸೀಳಿದೀವಲ್ಲ ಅದರ ಮಧ್ಯದಲ್ಲಿ ಉಪ್ಪು, ಸ್ವಲ್ಪ ಜೀರಿಗೆ ಪುಡಿ ಮತ್ತು ಕರಿಮೆಣಸಿನ ಪುಡಿ, ಹಾಗೆ ಚಾಟ್ ಮಸಾಲ ಅದನ್ನೆಲ್ಲ ಹಾಕ್ತಾರೆ. ನಾನು ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಸಿಂಪಲ್ಲಾಗಿ ಹಾಗೆ ಇಟ್ಟಿದ್ದೀನಿ. ಈಗ ಬಜ್ಜಿಗೆ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಅದಕ್ಕೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಸ್ವಲ್ಪ ಕಸೂರಿ ಮೇಥಿಯನ್ನು ಕೂಡ ಹಾಕಿದ್ದೀನಿ. ಜೀರಿಗೆ, ಅಜ್ವಾಯನ್ ಮತ್ತು ಸೋಂಪು ಅದು ಮೂರನ್ನು ಸಮ ಪ್ರಮಾಣದಲ್ಲಿ ತಗೊಂಡು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಪೌಡರ್ ಬೇಕಾದರೆ ಮಾಡಿ ಕೂಡ ಹಾಕ್ಕೋಬೋದು. ಅರಿಶಿಣ ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಹಾಗೆ ಕೆಂಪು ಮೆಣಸಿನ ಪುಡಿ ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೊಂಡಿದ್ದೀನಿ. mirchi bajji ಖಾರ ಇರೋದಿಲ್ಲ, ಅದಕ್ಕೋಸ್ಕರ ನೀವು ಸ್ವಲ್ಪ ಖಾರ ಬೇಕು ಅನಿಸಿದ್ರೆ ಹಾಕ್ಕೋಬೋದು. ಚೂರೇ ಚೂರು ಚಿಟಿಕೆಯಷ್ಟು ಸೋಡಾವನ್ನು ಹಾಕಿದ್ದೀನಿ, ಅದರಿಂದ ಉಬ್ಬಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಅಕ್ಕಿ ಹಿಟ್ಟನ್ನು ಹಾಕಿರೋದ್ರಿಂದ ಗರ್ಗರಿಯಾಗಿ ಕ್ರಿಸ್ಪಿಯಾಗಿ ಈ ಬಜ್ಜಿ ಬರುತ್ತೆ.
ನೀರನ್ನು ಸೇರಿಸಿ, ಸ್ವಲ್ಪ ಸ್ವಲ್ಪವೇ ನೀರನ್ನು ಸೇರಿಸ್ಕೊಳ್ಳಿ. ಬೋಂಡ ಹಿಟ್ಟಿನ ಹದಕ್ಕೆ ಇದನ್ನು ಕಲಸಿ ಇಟ್ಕೋಬೇಕು. ನೀವು ಮೆಣಸನ್ನು ಡಿಪ್ ಮಾಡಿದರೆ ಮೆಣಸಿನ ಮೇಲೆ ಚೆನ್ನಾಗಿ ಕೋಟ್ ಆಗಬೇಕು. ಆ ರೀತಿಯಲ್ಲಿ ಕಡಲೆ ಹಿಟ್ಟನ್ನು ನೀವು ರೆಡಿ ಮಾಡ್ಕೋಬೇಕಾಗತ್ತೆ. ಹಿಟ್ಟು ರೆಡಿಯಾದ ಮೇಲೆ ನೀವು ಮಿರ್ಚಿಯನ್ನು ಅಂದರೆ ಮೆಣಸನ್ನು ಕಟ್ ಮಾಡಿಟ್ಟಂತಹ ಮೆಣಸನ್ನು ಅದ್ದಿ ಕಾದ ಎಣ್ಣೆಯಲ್ಲಿ ನಾವು ಹೊಂಬಣ್ಣ ಬರುವವರೆಗೂ ಇದನ್ನು ಕರಿಬೇಕು. ನಾವು ಸ್ವಲ್ಪ ಸೋಡಾ ಹಾಕಿರೋದ್ರಿಂದ ಸ್ವಲ್ಪ ಉಬ್ಬಿ ಬರುತ್ತೆ. ಸಖತ್ತಾಗಿ ಕ್ರಿಸ್ಪಿಯಾಗಿರುವಂತಹ ಬೋಂಡ ರೆಡಿಯಾಗುತ್ತೆ. ನೋಡಿ ಎಷ್ಟು ಚಂದದ ಗೋಲ್ಡನ್ ಕಲರ್ ಬಂತು ಅಂತ. ನಾವು ಅರಿಶಿಣವನ್ನು ಸ್ವಲ್ಪ ಹಾಕಿರೋದ್ರಿಂದ ಕಲರ್ ಇನ್ನೂ ಚೆನ್ನಾಗಿ ಆಗುತ್ತೆ. ಈಗ ಹೊಂಬಣ್ಣ ಬರುವವರೆಗೂ ಕರೆದು ಅದನ್ನು ತೆಗೆದು ಇಟ್ಕೋಬೇಕು. ಇದನ್ನು ಹೀಗೆ ಕೂಡ ನಾವು ಸರ್ವ್ ಮಾಡ್ಬೋದು. ಆದರೆ ನಾನು ಇಲ್ಲಿ ತೆಲುಗು ಶೈಲಿಯಲ್ಲಿ ಮಾಡ್ತಾ ಇರೋದ್ರಿಂದ ನಾನು ಮತ್ತೆ ಅದನ್ನು ಕರಿಯೋದಕ್ಕಿಂತ ಮೊದಲು ಅದಕ್ಕೆ ಯಾವುದೇ ರೀತಿಯ ಮಸಾಲೆಯನ್ನು ಹಾಕಿಲ್ಲದೆ ಇರೋದ್ರಿಂದ ನಾನು ಇವಾಗ ಸ್ವಲ್ಪ ಮಸಾಲೆಯನ್ನು ಹಾಕಿ ಸರ್ವ್ ಮಾಡ್ತೀನಿ. ಈ ಮಸಾಲೆ ಹಾಕೋದ್ರಿಂದ ಸಖತ್ತಾಗಿರೋ ಟೇಸ್ಟ್ ಕೊಡುತ್ತೆ, ಟೀ ಜೊತೆಗಂತೂ ಸಖತ್ತಾಗಿರುತ್ತೆ. ಕರಿದಿರುವಂತಹ ಬಜ್ಜಿಗಳನ್ನು ತಗೋಬೇಕು. ಅದರ ಮೇಲಿನಿಂದ ನೀವು ಸ್ವಲ್ಪ ಪ್ರೆಸ್ ಮಾಡಿ ಈರುಳ್ಳಿಯನ್ನು ಹಾಕಬೇಕು. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಸೇರಿಸ್ಕೋಬೇಕು. ಚಾಟ್ ಮಸಾಲವನ್ನು ಹಾಕಬೇಕು, ಜೀರಿಗೆ ಪುಡಿಯನ್ನು ಹಾಕಬೇಕು. ಹಾಗೆ ಸ್ವಲ್ಪ ಲಿಂಬುವನ್ನು ಹಿಂಡಬೇಕು. ಅಂದರೆ ಲಿಂಬು ರಸವನ್ನು ಹಾಕಿದ್ರೆ ಸಖತ್ತಾಗಿರುವಂತಹ mirchi bajji ರೆಡಿಯಾಗುತ್ತೆ. ನೀವು ಮಾಡ್ಕೊಳ್ಳಿ, ನನಗೆ ಫೀಡ್ಬ್ಯಾಕನ್ನು ಹೇಳಿ. ಟೀ ಜೊತೆಗಂತೂ ಸಖತ್ತಾಗಿರುವಂತಹ ಒಂದು ಕಾಂಬಿನೇಷನ್. ಪ್ಲೀಸ್ ಲೈಕ್ ಮತ್ತು ಶೇರ್ ಮಾಡಿ. Thank you.